Nimbenadu news ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇಂದು ತಾಲೂಕು ಪಂಚಾಯಿತಿ ಕಾರ್ಯಾಲಯ ಇಂಡಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂದೀಪ್ ರಾಠೋಡ್ ರವರ ಉಪಸ್ಥಿತಿಯಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನ ಪ್ರಮಾಣ ವಚನ ಸ್ವೀಕರಿಸಲಾಯಿತು. ಈ ಪ್ರಮಾಣ ವಚನ ಮಾಡುವ ಸಂದರ್ಭದಲ್ಲಿ ಕಚೇರಿ ವ್ಯವಸ್ಥಾಪಕರು ಮುರುಗೇಶ್ ನಾರಾಯಣ್ಪುರ್, ವೈಡಿ ಮನಗೂಳಿ, ಸುಮಿತ್ರಾ ಎಂ ನಾಯಕ್, ಭಾರತಿ ಹದ್ದೇವಾಡಿ, ರಾಜೇಶ್ವರಿ ಕುಂಬಾರ್, ರಾಜು ಚೌಹಾನ್, ಪ್ರಭಾಕರ್ ಪೂಜಾರಿ, ಯಲ್ಲಪ್ಪ ಮಾದರ್, ಸಿದ್ದು ಲೋಣಿ, ಮಹಾದೇವ್ ಕೇರುಟಗಿ, ಎಂಎಸ್ ಪಾಟೀಲ್, ಸಾಕಿಲ್ ದನಶೆಟ್ಟಿ, ಹನುಮಂತ್ ಮೇಟಿ, ಪ್ರದೀಪ್ ಹಿಳ್ಳಿ, ರಾಮಗೌಡ ಸರ್ಬಡ್ಗಿ, ಅರುಣ್ ವಾಘ್ಮೂರೆ, ಪ್ರದೀಪ್, ನಿತಿನ್ ಹೋಟ್ಕರ್, ಕಾಲೇಸಾಬ್ ಸೈಯದ್, ಆನಂದ್ ಹಾದಿಮನಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಮಾಣ ವಚನ ಸ್ವೀಕರಿಸಿದ್ರು. ಇದೇ ವೇಳೆ ಹಾಗಾದ್ರೆ ಬನ್ನಿ, ಏನೆಂದು ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು ಎಂಬುದನ್ನ ಕೇಳೋಣ.
ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ.